ನಮಸ್ಕಾರ ನಮಸ್ಕಾರ. ನಾನು ಇವತ್ತು ಸ್ಪೆಷಲ್ ಏನು ಅಂದರೆ mottonpudinaroast ಮಾಡಿಕೊಡ್ತಾ ಇದ್ದೀನಿ. ತಿನ್ನಿ ಖುಷಿಯಾಗಿ ಅನ್ನಿ. ಪುದೀನ, ಜೀರಿಗೆ, ಚಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲವಂಗ, ಅನಾನಸುವ, ಕರಿಬೇವು, ಜಾಪತ್ರೆ, ಅರಿಶಿನ, ಈರುಳ್ಳಿ, ಪೆಪ್ಪರ್ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಏಲಕ್ಕಿ, ತುಪ್ಪ, ಹಸಿಮೆಣಸಿನ್ಕಾಯಿ, ಧನಿಯಾ ಪುಡಿ. ದೀಪಾಲಂಕಾರ ಬೆಳಗಿಸೋಣ. ನಮಗೆ ಬೇಕಾಗಿದ್ದ ಪದಾರ್ಥನ ಹಾಕ್ಕೊಳ್ಳೋಣ. ಈಗ ನಾವು ಏನಾಗ್ತಾ ಇದ್ದೀವಿ ಅಂದರೆ ಲವಂಗವನ್ನು ಬಿಡುತ್ತಿದ್ದೇವೆ. ಮೂರು ಲವಂಗ, ನಾಲ್ಕು ಏಲಕ್ಕಿ, ಒಂದು ಕಾಡೇಲಕ್ಕಿ, ಎರಡು ಚಕ್ಕೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಜಾಪತ್ರೆ. ಇದನ್ನೆಲ್ಲ ಒಂಚೂರು ಡ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಡ್ರೈ ಆದಮೇಲೆ ಪರಿಮಳ ಬೀರುತ್ತೆ. ನಿಮಗೆ ಪರಿಮಳವಾಗಿ ತಿನ್ಸೋಣ. mottonpudinaroast ನೋಡಿ, ಎರಡು ಚಕ್ಕೆ, ಎರಡು ಲವಂಗ, ನಾಲ್ಕು ಏಲಕ್ಕಿ, ಸ್ವಲ್ಪ ಜೀರಿಗೆ. ಈ ಮಸಾಲೆ ಐಟಮ್ಗಳು ಎದೆ ಉರಿಯುತ್ತೆ, ಅದೇ ಥರ ಈ ಥರ ಸ್ವಲ್ಪ ಡ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಾಗ ನಿಮಗೆ ಆ ಹಸಿರಿಟಿ ಆಗಲಿ ಇನ್ನೊಂದಾಗಲಿ ಏನು ಬರೋದಿಲ್ಲ. ಈಗ ನಮ್ಮ ಚಿಕ್ಕದೊಂದು ಮಿಕ್ಸಿ ಜಾರ್ ತಂದಿದ್ದೀನಿ, ಅವ್ರನ್ನ ಇದ್ರ ಜೊತೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಒಲೆ ಉರಿತಾ ಇರಲಿ. ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ಒಂದು ಐವತ್ತು ಗ್ರಾಮ್ ತುಪ್ಪ ಕಾಯೋದ್ರೊಳಗಡೆ ನಾವು ಮುಂಚೆ ಚಕ್ಕೆ ಲವಂಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ವಿ ಹುರಿದ್ಬಿಟ್ಟು. ಅದ್ರ ಜೊತೆಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊತಾ ಇದ್ದೀನಿ. ಒಂದು ಕಪ್ಪು ಪುದೀನ ಹಾಕ್ತಾಯಿದ್ದೀನಿ. ಮೇಯ್ನ್ ಇದಕ್ಕಿದೆ ಸ್ವಲ್ಪ ಸ್ವಲ್ಪ ಈರುಳ್ಳಿ. ಇವಾಗ ಇದನ್ನು ಚೆನ್ನಾಗಿ ರುಬ್ಕೊಂಡು ಇದ್ರ ಜೊತೆಗೆ ಒಂದು ಸ್ಪೂನು, ಒಂದು ಚೂರು ಧನಿಯಾ ಪುಡಿ, ಸ್ವಲ್ಪ ಕಾಳು ಮೆಣಸಿನ ಪುಡಿ, ಒಂದೇ ಒಂದು ಚೂರು ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಚೂರೇ ಚೂರು ನೀರು. ಈಗ ನೋಡಿ, ತುಪ್ಪ ಚೆಂದ ಕಾದಿದೆ. ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಕರಿಬೇವು, ಚಟಾಪಟ ಅಂತ ಇರಬೇಕು. ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಅದಕ್ಕೂ ಹಾಕ್ಕೊಂಡಿದ್ದೀವಿ.
ನಾವು ಮುಂಚೆನೇ ಮಟನ್ನ ಎರಡು ವಿಷಲ್ ಮಾಡಿ ಕುಗ್ಸ್ಬಿಟ್ಟು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ. ಬೇಗ ಮಾಡ್ಕೊಬೇಕಲ್ವ, ನಿಮಗೆ ಬೇಗ ತೋರಿಸ್ಬೇಕಲ್ವ. ಈಗೆಲ್ಲ ರೆಡಿ ಇದೆ ಕುಕ್ಕರಲ್ಲಿ. ಈಗ ಇಲ್ಲಿ ಈರುಳ್ಳಿ, ಕರಿಬೇವು, ಒಂಚೂರು ಹಸಿಮೆಣ್ಸಿನ್ಕಾಯಿ, ಒಂದು ಕೆಂಪಾರ ಬರೋಂಗೆ ಹುರ್ಕೋತಾ ಇದ್ದರೆ ಮಿಕ್ಸಿಲಿ ಮಸಾಲೆ ರೆಡಿ ಇದೆ. ಬೇಗ ಖಾಲಿ ಖಾಲಿ ಆಗ್ತಾ ಇರುತ್ತೆ ಹೊಟ್ಟೆಗೆ. ಹಂಗೆ ತಿನ್ನೋದ್ರೇ ಮಜಾ. ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಮಸಾಲೆ ರುಬ್ಕೊಂಡಿದ್ವಲ್ಲ ನೋಡಿ, ಇದನ್ನು ಇದಕ್ಕೆ ಹಾಕ್ಕೊಂಬಿಡೋದು. ಮಸಾಲೆ ಮಾತ್ರ ವೇಸ್ಟ್ ಮಾಡಬಾರ್ದು. ಅದು ನಾವು ಹಾಕಿರೋದೇ ಸ್ವಲ್ಪ ಸ್ವಲ್ಪ ಮಸಾಲೆ, ಅದು ಕಮ್ಮಿ ಮಾಡಿಬಿಟ್ರೆ ರುಚಿನೇ ಹೊಟ್ಟೋಯ್ತದೆ. ಸ್ವಲ್ಪ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪಿನ ಪುಡಿ. ಇವಾಗ ಈ ನೀರನ್ನ ಇದಕ್ಕೆ ಹಾಕ್ಬಿಡೋದು. ಈಗ ನೋಡಿ, ಕುಕ್ಕರಲ್ಲಿ ಈ ಬೋನ್ಲೆಸ್ ಮಟನ್ ತೊಗೊಂಡಿದ್ದೀನಿ ನಾನು. ನೋಡಿ, ಇದರಲ್ಲಿ ಇದೇ ಇಲ್ಲ, ಯಾವುದು ಬೋನ್ಲೆಸ್ ಇದು, ಬರೀ ತೊಡೆ ಮಾಂಸ. ನಲ್ಲಿ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಹಾಂ, ಇವಾಗ ಅದರಲ್ಲಿರೋ ಸ್ವಲ್ಪ ನೀರು ಇದಕ್ಕೆ ಹಾಕ್ಕೊಂಡಿದ್ದೀವಿ. motton pudinaroast ನೋಡಿ ಎಷ್ಟು ಈಸಿ ಇದೆಯಾ, ಮಸಾಲೆನೂ ಜಾಸ್ತಿ ಇಲ್ಲ. ರಾಹುಲ ಎಲ್ಲಿದೆಯಪ್ಪ, ರಾಹುಲ ಎಲ್ಲಿದೆಯಪ್ಪ ಅಂತವ್ರೆ. ಈಗ ರಾಹುಲ ಬರ್ತಾನೆ, ಅವನ ಬಾಯಿಂದಾನೆ ಹೇಳ್ತಾನೆ ಯಾವತ್ತು ಮದುವೆ, ಯಾವತ್ತು ನಂದೆಲ್ಲ ಕಾರ್ಯಕ್ರಮ ಅಂತ. ರಾಹುಲ ಬೇಗ ಬಾರಪ್ಪ.
ಸರಿ ಸರ್.
ಹಾಂ ಬನ್ನಿ ಸಾರ್. ಏನು ಸರ್ ಸಮಾಚಾರ?
ಹಾಂ ಸರ್, ಚೆನ್ನಾಗಿದೆ.
ಏನು ಚೆನ್ನಾಗಿದೆಯಾ, ಏನು ವಿಶೇಷ? ಈಗ ರಾಹುಲ್ಗೆ ಐದು ಹೇಳ, ಏಯ್ ಮಾರ್ಚ್ ಯಾವತ್ತು ಮದುವೆ?
ಮಾರ್ಚ್ ಆರು.
ಮಾರ್ಚ್ ಆರಕ್ಕೆ ಮದುವೆ. ಕರಿಮಣಿ ಮಾಲೀಕಿನ ಹುಡ್ಕೊಂಬಿಟ್ಟಿದ್ದಾನೆ. ಈಗ ಅಲ್ಲಿ ಹೋಗ್ಬಿಟ್ಟು ಮದುವೆ ಮಾಡಿಕೊಂಡು ಆರಾಮಾಗಿ ಒಂದು ಎರಡು ತಿಂಗಳು ಖುಷಿಯಾಗಿ ಇದ್ಕೊಂಡು ಬರ್ತಾನೆ. ಈಗ ಮಟನ್ ಪುದೀನ ರೋಸ್ಟ್ನ ಅಲ್ಲಾಡಿಸ್ತಾನೆ. ಅದಾಗಿ ಅಲ್ಲಿ ಹೋಗ್ತಾನೆ, ಮದುವೆ ಮಾಡ್ಕೊಂಡು ಬರ್ತಾನೆ. ನಮ್ಮೆಲ್ಲರ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಪ್ರೀತಿ ಇದೆ. ಚಂದ ಅಲ್ಲಾಡ್ಸಪ್ಪ ರಾಹುಲ. ಲವ್ ಮಾಡಿದ್ದ, ಈಗ ಬೇಡ ಅಂತೇಳಿ ಅರೇಂಜ್ ಮಾಡ್ಕೋತವ್ನು. ಅರೇಂಜಾ ಲವ್ವಾ?
ಅರೇಂಜ್.
ಅರೇಂಜ್. ಏ ಹುಡುಗಿ ನೋಡಿಲ್ಲ, ಫೋಟೋದಲ್ಲಿ ನೋಡವನೇ. ಈಗ ಹೋಗಿ ಅಲ್ಲಿ ಗೊಬ್ಬರ ಹಾಕಿರ್ತಾರೆ, ಅದನ್ನು ತೆಗಿತಾರೆ, ಅದಾದಮೇಲೆ ಕಟ್ತಾನೆ, ಖುಷಿಯಾಗಿ ಬರ್ತಾನೆ. ಇವ್ರ ಊರಲ್ಲೆಲ್ಲ ಹೆಂಗೆ ಅಂದರೆ ಹಿಂಗೆ ಮುಚ್ಚಿಬಿಟ್ಟಿದ್ದಾರೆ ಮಕಾನ ಹುಡುಗಿದು. ಇವನು ಇನ್ನೂ ಹುಡುಗಿ ಫೋಟೋದಲ್ಲಿ ನೋಡವನೆ. ಈಗ ಅಲ್ಲಿ ಹೋದ್ಮೇಲೆ ತಾಳಿ ಕಟ್ಟಾದ್ಮೇಲೆ ತೆಗಿತಾರೆ, ಮದುವೆ ಮಾಡ್ಕೊಂಡು ಬರ್ತಾನೆ. ಅಲ್ವಾ ರಾಹುಲ? ನಿಮ್ಮೂರಲ್ಲಿ ಇದೇ ಥರ ತಾನೆ ಸ್ಟೋರಿ?
ಹಾಂ.
ಇಲ್ಲಿ ತಿಲ್ಕ ಇಟ್ಬಿಟ್ರೆ ತಾಳಿ ಕಟ್ದಂಗೆ. ಆಮೇಲೆ ಎಲ್ಲೂ ಇಡಕ್ಕೆ ಹೋಗ್ಬೇಡ ತಿಲ್ಕ, ಅಲ್ಲಿ ಹೋಗಿ ಇಡು, ಖುಷಿಯಾಗಿ ಬಾ.
ಎಲ್ಲ ಇವನ್ನ ಹೋದ ವರ್ಷ ಕರಿಮಣಿ ಮಾಲೀಕ ಮಾಡಿಬಿಟ್ಟಿದ್ರು. ರಾಹುಲ ಎಲ್ಲಿದೆಯಪ್ಪ ಅಂತ. ರಾಹುಲ ಇಲ್ಲೇ ಅವನೇ, ಈಗ ಮದುವೆ ಮಾಡ್ಕೊಂಡು ಬರ್ತಾನೆ ಅಲ್ವಾ ರಾಹುಲ?
ಹೌದು,
ಓಕೆ, ಸ್ವಲ್ಪ ಚೆನ್ನಾಗಿ ಆಡ್ಸಪ್ಪ. ಹೇಳೋ ರಾಹುಲ, ಸ್ವಲ್ಪ ಕನ್ನಡ ಮಾತಾಡೋ. ಹೇಳ್ಪರ, ಸ್ವಲ್ಪ ಮಾತಾಡು, ಜಾಸ್ತಿನೇ ಏನು ಮಾತಾಡ.
ನಿಮ್ಮೆಲ್ಲರ ಪ್ರೀತಿ ಹಂಗೆ ಇರಲಿ,
ಹ್ಞೂ, OneMoreOneMore ಅನ್ಲೇನಲೈ.
ಹಿಂಗೆ ಒನ್ ಮೋರ್ ಹೋಗು ಹೋಗ್ತಾ ಇರಲಿ.
ನೀವೆಲ್ಲ ಮದುವೆ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರ ಆಶೀರ್ವಾದ ಇದೆ. ಹೋದ ವರ್ಷ ಕರಿಮಣಿ ಮಾಲೀಕ ಮಾಡಿದರೆ ಈ ವರ್ಷ ನಾನು ಹೋಗೇ ಹೋಗ್ತೀನಿ, ಕರಿಮಣಿ ಮಾಲೀಕನ ಕರ್ಕೊಂಡು ಬರ್ತೀನಿ ಅಂತ ಇದ್ದಾನೆ ಅಲ್ವಾ ರಾಹುಲ?
ಹೌದು.
ಓ, ಕರ್ಕೊಂಬ, ಒಳ್ಳೇದಾಗಲಿ, ಪ್ರೀತಿ ಬರಲಿ. ಪ್ರಪಂಚಕ್ಕೆ ಕರಿಮಣಿ ಮಾಲೀಕ ಆಗ್ಬಿಟ್ಟಿದ್ದ, ನಮ್ಗೆ ತುಂಬ ಖುಷಿಯಾಗಿತ್ತು. ಕರೆಕ್ಟಾಗಿ ಮಾರ್ಚು ಐದು ಆರಕ್ಕೆ ಹೋಗ್ತಾ ಇದ್ದಾನೆ. ಖುಷಿಯಾಗಿ ಹೋಗಿ ಮದುವೆ ಮಾಡ್ಕೊಂಬರಲಿ, ನಮ್ಮೆಲ್ಲರ ಆಶೀರ್ವಾದ ಇರುತ್ತೆ, ಕರ್ನಾಟಕದ ಜನತೆಯ ಪ್ರೀತಿ ಇರುತ್ತೆ. ಈ ಪ್ರೀತಿ ಯಾವಾಗಲೂ ಹಿಂಗೆ ಬೆಳೀತಾ ಇರಲಿ. ಇವನು ಒಳ್ಳೊಳ್ಳೆ ಅಡುಗೆ ಮಾಡಲಿ, ನಮ್ಮ ಹತ್ರನೇ ಮಾಡೋದು ಬೇಡ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಒಂದು ಹೋಟ್ಲ್ ಹಾಕೋಣ, ಖುಷಿಯಾಗಿ ಮಾಡಿಸೋಣ, ಚೆನ್ನಾಗಿರ್ಸೋಣ. ಏನಂತೀರಾ? ನಾವು ತ ಕೆಲಸದವರು ಅನ್ನೋದಲ್ಲ, ನಾವೆಲ್ಲ ಜಾಲಿಯಾಗಿರ್ತೀವಿ. ರಾಹುಲ ತಗೊಂಬರೋ, ರಾಹುಲ್ ಅಂತ ಅಲ್ಲಾಡ್ಸಪ್ಪ ಅಂಥೇಳಿ ಇವತ್ತು ಪ್ರಪಂಚನೇ ನಮ್ಮನ್ನು ಅಲ್ಲಾಡಿಸ್ಬಿಡ್ತು. ಅದಕ್ಕೆಲ್ಲ ಕಾರಣ ಏನು ಅಂದರೆ ನೀವು ತೋರಿಸಿದ ಪ್ರೀತಿ. ಇವನಿಗೂ ಆ ಭಾವನೆಗಳಿದೆ, ಆ ಪ್ರೀತಿ ಬೆಳೀಲಿ, ಒಳ್ಳೆ ಹುಡುಗನಾಗಲಿ, ಒಳ್ಳೆ ಮನೆಗೆ ಒಳ್ಳೆ ಸೊಸೆ ಸಿಕ್ಕಿದ್ದಾರೆ. ಇವರು ಬೆಂಗಳೂರಿಗೆ ಬಂದು ಸೇರಿಕೊಂಡ್ರು ಬಿ ಆರ್ ಫ್ಲೈಟಿಂದ. ಯಾವಾಗ ಬಂದರು ಅಂದರೆ ಜುಲೈ ಹದಿನೇಳನೇ ತಾರೀಕು ಬೆಂಗಳೂರಿಗೆ ಬಂದರು. ಇಬ್ಬರು ಬಂದರು, ಅದರಲ್ಲಿ ರಾಹುಲ ಆಮೇಲೆ ಹಳ್ದಿ ಬಂದರು. ಹಳ್ದಿ ಬಂದ್ಬಿಟ್ಟು ಇವತ್ತಿಗೆ ನಾಲ್ಕು ವರ್ಷ ಆಗಿದೆ. ಇವನು ಬಂದು ಅದೇ ಸೇಮ್ ಟೈಮಲ್ಲಿ ಬಂದು ಫುಲ್ ಬಟ್ಟ ಆಗ್ಬಿಟ್ಟ. ಇನ್ನು ಹಳ್ದಿಗೆ ಬಾರೋ ಇಲ್ಲಿಲ್ಲೋ ಬಟ್ಟ ಆಗೋ ಅಂದರೆ ಸ್ಟೈಲಾಗಿ ಚೈನ್ ಹಾಕ್ತಾನೆ, ಸ್ಟೈಲಾಗಿ ವಾಲೆ ಹಾಕ್ತಾನೆ, ಕೈಲಿ ಮೊಬೈಲ್ ಹಿಡ್ಕೊತಾನೆ. ಕೆಲಸ ಕಲಿಯೋ, ಪ್ರಪಂಚಕ್ಕೆ ಬದುಕೋ. ನಿನ್ನ ಹೆಸ್ರೇನಾ? ಹಲ್ದಿ ಬೋಲ್ರಿ ಹಲ್ದಿ. ಇವನ ಹೆಸರು ಹಲ್ದಿರಾಮ್ ಅಂತ. ಇವರಿಬ್ಬರು ಒಟ್ಟಿಗೆ ಬಂದರು. ಈಗ ಖುಷಿಯಾಗಿ ಹೇಳಿದ್ರು, ಇವ್ರ ಪ್ರೀತಿ ಇರಲಿ, ಇವರೆಲ್ಲ ವಿಶ್ವಾಸ ಇದೆ. ಇಡೀ ಕುಟುಂಬ ನಮ್ಮನೇಲೇ ಇದೆ. ಇನ್ನೊಬ್ಬ ರೋಹಿತ ಅಂತ ಇದ್ದಾನೆ, ಇನ್ನೊಬ್ಬ ಛೋಟಾ ರಾಹುಲ್ ಅಂತ ಇದ್ದಾನೆ, ಇನ್ನೊಬ್ಬ ಕಿರಿಕ್ ಪಾರ್ಟಿ ಹೆಸರೇನಪ್ಪ ರಾಜನ್ ಅಂತ ಒಬ್ಬ ಕಿರಿಕ್ ಪಾರ್ಟಿ ಇದ್ದಾನೆ.
ರಾಜನ್.
ಇವರೆಲ್ಲಾನು ಒಂದು ಏಳು ಜನ ಇವ್ರ ಕುಟುಂಬದವ್ರು ನಮ್ಮ ಹೋಟ್ಲಲ್ಲೇ ಅವರೇ. ಈಗ ಮದುವೆ ಇವ್ರು ಹೋಯ್ತಾರೆ, ನೆಕ್ಸ್ಟ್ ಇವರೇ ಆಯ್ತಾರೆ ಮದುವೆ.
ಎಲ್ಲ ಎಲ್ಲ ಅಣ್ಣ ತಮ್ಮ ಎಲ್ಲ.
ಇವರೆಲ್ಲ ಅಣ್ಣ ತಮ್ಮದಿರು, ಒಂದೇ ಕುಟುಂಬದವರು, ಇಲ್ಲೇ ಇದ್ದಾರೆ, ನಮ್ಮ ಮನೆಯಲ್ಲೇ ಇದ್ದಾರೆ. ನನಗೆ ತುಂಬ ಪ್ರೀತಿ ತೋರಿಸಿದ್ದಾರೆ, ವಿಶ್ವಾಸ ತೋರಿಸಿದ್ದಾರೆ, ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿದ್ದಕ್ಕಿಂತ ಪ್ರೀತಿ ಇದ್ದರೆ ಬಿಡ್ತಾರೆ. ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ಯಾವತ್ತೂ ಖುಷಿ ಇರುತ್ತೆ. ಹಲ್ದಿ ಬೇಗ ಅಡುಗೆ ಕಲಿ ಅಂತ ಇನ್ನೊಂದು ಸಲ ಇಟ್ಬಿಡಬೇಕು. ಅವ್ನು ಊರಿಗೆ ಹೋಗ್ತಾನೆ, ನೀನು ಇಡು ಕೈ. ಕಲ್ತ್ಕೊಳ್ಳೋ ಕಲ್ತ್ಕೊಳ್ಳೋ ಅಂತೀನಿ ಸಾರ್. ಪ್ರಪಂಚದಲ್ಲಿ ಕೆಲಸ ಕಲಿಬೇಕು, ಜಾಲಿಯಾಗಿರೋದು ಬೇರೆ ಕಡೆ, ಕೆಲಸ ಕಲಿಯೋದು ಮೊದಲು. ಎಲ್ಲಿ ಬಂದಿದ್ದೀವಿ ಅದಕ್ಕೆ ನಾವು ರೆಡಿಯಾಗಿರಬೇಕು. ಈಗ ಇನ್ನೊಬ್ಬ ಬರ್ತಾನೆ, ರಾಹುಲ್ ಒಂದು ತಮ್ಮ. ರೋಹಿತ ಇವನು ರಾಹುಲನ ಚಿಕ್ಕಮ್ಮನ ಮಗ, ಇವನ ಹೆಸರು ರೋಹಿತ ಅಂತ. ರಾಹುಲ್ಗಿಂತ ಮುಂಚೆನೇ ಇವನ ತಮ್ಮ, ಇವನ ಮದುವೆಯಾಗಿ ಒಂದು ಮಗು ಇದೆ. ಇವನಿಗೂ ಒಂದು ಎರಡೂವರೆ ವರ್ಷ ಆಗಿದೆ ಇಲ್ಲಿಗೆ ಬಂದು. ಇವನು ಭಾರಿ ಶ್ರಮ ಪಡ್ತಾ ಇದ್ದಾನೆ. ಇವರೆಲ್ಲ ಒಂದು ಕುಟುಂಬ, ಚಿಕ್ಕಮ್ಮ, ದೊಡ್ಡಮ್ಮ, ದೊ ಅತ್ತೆ ಮಗ, ಮಾವನ ಮಗ ಎಲ್ಲ ನಮ್ಮ ಹೋಟ್ಲಲ್ಲೇ ಇದ್ದಾರೆ. ಏನಂತೆ ರೋಹಿತ? ಅವನ್ನೆಲ್ಲ ಇವ್ರ ತಮ್ಮ ನೋಡ್ಕೋತಾ ಇದ್ದ. ಈಗ ಸ್ವಲ್ಪ ಗೋವಾಗೆ ಹೋಗಿ ಬರ್ತಾ ಇದ್ದಾನೆ, ಗೋವಾಗೆ ಹೋಗಿ ಬರ್ತಾನೆ. ಏನಪ್ಪ? Okay, thank you. ಇವಾಗೆಲ್ಲ ಮಟನ್ ರೋಸ್ಟ್ ಆಗಿದೆಯಪ್ಪ? ಅಲ್ಲಿ ನಗಲು, ಇವನು ನಗಲ್ಲ, ನಕ್ಕಿದ್ರೇ ಪ್ರಪಂಚ ನೋಡೋದು.
ಆಗಿದೆಯಾ?
ನಗು ಏನು ಜೀವನ ಹೋಗಿಲ್ಲಪ್ಪ, ನಗ್ನಗ್ತಾ ಮಾಡಪ್ಪ. ಹಾಂ, ಈಗ ಒಂದು ಬೋಲ್ ತಗೋಬ ಹೋಗಪ್ಪ. ಹಾಂ, ತುಮಾರ ಲಡ್ಕಿ ಕಾ ನಾಮ್ ಕ್ಯಾ ಬಾ ಬೋಲ್ರೆ ಪರವಾಗಿಲ್ಲ. ಕ್ಯಾಬಿನ್ ಹುಡುಗಿ ಥರ ನಾಚ್ಕತ್ತೆ ನನ್ನ ಮಗ. ಅಲ್ಲೇ ಹೇಳಲೇ, ಇವಾಗೆಲ್ಲ ನಾಚ್ಕೋಬಾರ್ದು, ಮನೆಯಿಂದ ನಾಚಿಕೆ. ಹೇಳ ಏನು ಬೋಲ್ರೆ, ಟೈಮ್ ನೈ ಸೀದೋಗ್ಬಿಡುತ್ತೆ.
ಬೀಬ
ಹಾಂ, ನಾನು ಅಲ್ಲಾಡಿಸ್ತೀನಿ, ನೀನು ಹೇಳು ನಿನ್ನ ಹೆಂಡತಿ ಹೆಸರು. ಕ್ಯಾರೆ ನಾಮ?
ಬೀಬ ಬೀಬ
ಹಾಂ, ದೀಪಾ ಬಿವಾರ?
ಅದೇ ಹೇಳೋಕ್ಕಾಗಲ್ಲ ಅದು.
ಹಾಂ, ಬೀವಾ ಅಂತೆ.
ಬೀಬ
ನಾಚಿಕೆ ಪಡ್ತಾವನೆ. ಆ ಹುಡುಗಿನೇ ಖುಷಿಯಾಗಿ ಹೇಳುತ್ತೆ, ಏ ರಾಹುಲ್ ಅಲ್ಲಾಡ್ಸಪ್ಪ ಅಂತಾನೆ. ಇವನು ನೋಡಿದ್ರೆ ಬಿಡ್ತಾವನೆ ಬಿಯಾರ ಅಂತ. ಹಾಂ ನೋಡಿ, ಮಟನ್ ಪುದೀನ mottonpudinaroast ರೆಡಿಯಾಗಿದೆ. ನಮ್ಮ ರಾಹುಲ ಅಲ್ಲಾಡಿಸ್ತಾವನೆ, ಚೆನ್ನಾಗಿ ಹಾಕಪ್ಪ. ಹಾಂ ನೋಡಪ್ಪ, ನಿಮ್ಮ ಗುರು ಅಡುಗೆ ಮಾಡೋವ್ರೆ, ಹೆಂಗೈತೆ ರುಚಿ ಹೇಳಪ್ಪ, ತಗೊಳಪ್ಪ ರಾಹುಲ, ತಿನ್ಬಿಟ್ಟು ಹೇಳೋ. ನಾನು ಒಂಚೂರು ಬಾರಿಸ್ಬಿಡ್ತೀನಿ.
ಸೂಪರ್ ಆಗಿದೆ ಸರ್.
ಹೌದಾ? ಪರವಾಗಿಲ್ವಾ?
ಪರವಾಗಿಲ್ಲ,
ಪರವಾಗಿಲ್ವಾ?
ಚೆನ್ನಾಗಿದೆ, ಸೂಪರ್. OneMoreOneMore ಇದೆ.
ಹಾಂ ನೋಡ್ದಾ, ಖುಷಿ ಆಗ್ಬಿಡೋನೆ ಯಜಮಾನ್ರ ಮಾಡಿದ ಹಬ್ಬ. ನೋಡಿ, ಎಳೆಯ ಮಾಂಸ, ಎರಡು ವಿಷಲ್ಲು, ಎರಡೇ ನಿಮಿಷ ಅಡುಗೆ ಹೆಂಗಿದೆ ಕಲೀರಿ, ಬೇಗ ಮಾಡಿ
ಸೂಪರ್ ಆಗಿದೆ, ಚೆನ್ನಾಗಿದೆ. ಎಲ್ಲ ಮನೆಗೆ ಮಾಡಿ.
ಖುಷಿಯಾಗಿ ತಿನ್ನಿ. ಏನಂದಿರ? ಬರ್ತೀನಿ. ಈ ಥರ ಮಟನ್ನ ಕಲ್ತ್ಕೊಳ್ಳಿ. ನೀವು ಮಾಡಾದಮೇಲೆ ನಮಗೆ ಕಾಮೆಂಟ್ಸ್ ಮಾಡಿ, ಲವ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒಂದು ಸಲ ಒತ್ತಾದಮೇಲೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಹೋಗಿ ಬರುತ್ತೇವೆ, ಪ್ರೀತಿ ತರುತ್ತೇವೆ. ಬರಪ್ಪ.